ನಮಸ್ಕಾರ ವೀಕ್ಷಕರೇ, ಜಾನಕಿ ಟಿವಿ ಸುದ್ದಿವಾಹಿನಿಗೆ ಸ್ವಾಗತ. ನಾನು ನಿಮ್ಮ ಎಂ ಮಹಾದೇವಸ್ವಾಮಿ.
ಚಾಮರಾಜನಗರ ಜಿಲ್ಲೆಯ ಗುಂಡ್ಲುಪೇಟೆ ತಾಲೂಕು ತೋಟದ ಬೆಳೆಗಾರರ ಮಾರಾಟ ಮತ್ತು ಸಂಸ್ಕರಣಾ ಸಹಕಾರ ಸಂಘದ ಎರಡು ಸಾವಿರದ ಇಪ್ಪತ್ತ್ಮೂರು ಇಪ್ಪತ್ತ್ನಾಲ್ಕನೇ ಸಾಲಿನ ಸರ್ವ ಸದಸ್ಯರ ವಾರ್ಷಿಕ ಮಹಾಸಭೆ ಪಟ್ಟಣದ ಲ್ಯಾಂಪ್ ಸಹಕಾರ ಸಂಘದ ಸಾಂಸ್ಕೃತಿಕ ಭವನದಲ್ಲಿ ಸಹಕಾರ ಸಂಘದ ಅಧ್ಯಕ್ಷರಾದ ಶಿವಮ್ಮ ನೇತೃತ್ವದಲ್ಲಿ ಶನಿವಾರ ನಡೆಯಿತು. ಇನ್ನು ಸಭೆಯಲ್ಲಿ ಸಹಕಾರ ಸಂಘದ ಆಡಳಿತ ಮಂಡಳಿಯ ಸದಸ್ಯರು ಹಾಗೂ ಕಾರ್ಯದರ್ಶಿ ಎಂ ಬಿ ಶ್ರೀಕಂಠಪ್ಪ ಅವರು ಹಾಜರಿದ್ದರು.
ಅಧ್ಯಕ್ಷರಾಗಲಿ, ಇದೀಗ ತಾನೇ ಬಂದಂಥ ಶ್ರೀಯುತ ವೈ ಎನ್ ರಾಜಶೇಖರ್ ಅವರು, ಮಾಜಿ ಅಧ್ಯಕ್ಷರು, ಹಾಲಿ ನಿರ್ದೇಶಕರು ನಡ್ಕೊಂಡು ಹೋಗ್ತಾ ಇದೆ. ಇತ್ತೀಚಿನ ದಿನಗಳಲ್ಲಿ ಸಿಕ್ಕಾಪಟ್ಟೆ ಕಾಂಪಿಟೇಷನ್ ಆದ್ರಿಂದ ಸಹಕಾರ ಸಂಘದಲ್ಲಿ ಸ್ವಲ್ಪ ನಡೆಸ್ಬೇಕಾದ್ರೆ ಎಲ್ಲ ನಮ್ಗೆ ಗೊತ್ತಿರೋ ಹಾಗೆ ಬೇಕಾದಷ್ಟು ಅಂಗಡಿಗಳು ಅಲ್ಲಲ್ಲಿ ಅಲ್ಲಲ್ಲೇ ಬ್ರಾಂಚ್ಗಳು ಓಪನ್ ಆದ್ರಿಂದ ಸಂಘದಲ್ಲೂ ಸಹ ಆದಷ್ಟು ಚಟುವಟಿಕೆಗಳು ನಾವು ಕುಂಠಿತ ಮಾಡ್ದೇ ನಡ್ಸ್ಕೊಂಡು ಹೋಗ್ತಾ ಇದ್ವಿ. ಅದು ನಮಗೆ ಈಗ ಒಂದು ನಮ್ಮ ಮಾದೇವ ಪ್ರಸಾದ್ ಅವರು ಒಂದು ಜಾಗನ ಮಾಡಿಕೊಟ್ಟಿದ್ದಾರೆ ಪರ್ಗಿ ರೋಡಲ್ಲಿ ಪೊಲೀಸ್ ಸ್ಟೇಷನ್ ಪಕ್ಕ. ಅದನ್ನು ನಾವು ಅಲ್ಲಿ ಒಂದು ಸ್ವಂತವಾದ ಕಟ್ಟಡವನ್ನು ನಿರ್ಮಿಸಬೇಕು ಅಂತ ನಾವು ಈಗ ಏನಾಗಿದೆ ಅಂದರೆ ಮುನ್ಸಿಪಾಲ್ಟಿಯಲ್ಲಿ ಇದು ಇನ್ನೂ ನಾವು ಹೌಸ್ ಟೌನಿಂಗ್ ಪ್ಲಾನಿಂಗ್ ಸೇರಿರಲಿಲ್ಲ. ಅದು ಇದನ್ನೆಲ್ಲ ನಾವು ಆಲ್ರೆಡಿ ಪ್ಲ್ಯಾನ್ ಮಾಡಿಸಿ ಎಲ್ಲ ರೆಡಿ ಮಾಡಿಸ್ಕೊಂಡು ಎ ಸಿ ಹತ್ರ ಹೋಗಿ ಕಂಪ್ಲೀಟ್ ಮಾಡಿ ಈಗಾಗಲೇ ನಾವು ಒಂದಿನ ಶಾಸಕರ ಹತ್ರ ಮಾತಾಡಿದ್ದೀವಿ. ಗುದ್ಲಿ ಪೂಜೆ ಮಾಡಿ ಅಲ್ಲಿ ಗೋಡನ್ನು ಮತ್ತೆ ಮುಂದೆ ಮಳಿಗೆಗಳು ಮಾಡಿ ಮುಂದೆ ಬರ್ತಕ್ಕಂಥ ನಮ್ಮ ಸಂಘಕ್ಕೆ ಯಾರೇ ಬಂದರೂ ಅದು ಉತ್ತಮವಾಗಿ ಮುಂದೆ ನಾವು ನಡ್ಸ್ಕೊಂಡು ಹೋಗ್ಬೇಕು ಅಂತ ಒಂದು ಸ್ಟೋರೇಜು, ಕೋಲ್ಡ್ ಸ್ಟೋರೇಜ್ ಮಾಡಬೇಕು ಅಂತ ಇದ್ದು ಆಲ್ರೆಡಿ ನಾವು ಆಗಲೇ ಮೊದಲೇ ಶಾಪುರ ಶಿವಶಂಕರಪ್ಪ ಅವರು ಇದ್ದಾಗ ಹೋಗಿ ಎಲ್ಲ ಆಗ್ಬಿಟ್ಟಿತ್ತು. ಅದೇನೋ ನಮ್ಮ ದುರಾದೃಷ್ಟ, ಹಿಂದಿನ ದಿನ ರೆಡಿ ನಾಳೆ ಬೆಳಗ್ಗೆ ಸೈನ್ ಹಾಕ್ಬೇಕು ಅಂದರು. ಸರ್ಕಾರನೇ ಅವತ್ತು ರಾಜೀನಾಮೆ ಕೊಡೋಂಗೆ ಆಗ್ಬಿಟ್ಟಿದ್ರಿಂದ ಅದು ಹಾಗೆ ನಿಂತೋಯ್ತು. ಅದ ನಂತರ ಇದು ನಗರ ಅಭಿವೃದ್ಧಿ ಸೇರಿರಲಿಲ್ಲ ಜಾಗ. ಅದರಿಂದ ಮುನ್ಸಿಪಾಲ್ಟಿಯಿಂದ ನಮಗೆ ಇನ್ನೂ ಅದು ಅದು ಮಾಡೋದಕ್ಕೆ ತೊಂದರೆ ಆಗಿತ್ತು. ಇತ್ತೀಚೆಗೆ ಅದೆಲ್ಲ ಸರಿ ಮಾಡಿಕೊಂಡು ನಾವು ಎಲ್ಲ ರೆಡಿ ಮಾಡಿ ಇಟ್ಕೊಂಡು ಅದಕ್ಕೆ ಒಂದು ಗುದ್ಲಿ ಪೂಜೆ ಮಾಡೋಕೆ ಒಂದು ದಿನಾಂಕನ ಗೊತ್ತುಪಡಿಸ್ತೀವಿ. ಆ ದಿನ ತಮ್ಗಳಿಗೆಲ್ಲ ತಿಳಿಸ್ಕೊಡ್ತೀವಿ. ದಯವಿಟ್ಟು ಎಲ್ಲರೂ ಅವತ್ತು ಬಂದು ನಡೆಸ್ಕೊಡ್ಬೇಕು ಅಂತೇಳಿ ಈ ಸಹಕಾರ ಸಂಘಕ್ಕೆ ಎಲ್ಲ ಬಂದ್ಕೊಂಡು ಇರ್ತಕ್ಕಂಥ ಎಲ್ಲರಿಗೂ ನನ್ನ ನಮಸ್ಕಾರಗಳು ತಿಳಿಸುತ್ತಾ.
ವಾರ್ಷಿಕ ಅಂದರೆ ಇವತ್ತಿನ ಸಭೆಯ ಆಹ್ವಾನ ಪತ್ರಿಕೆಯನ್ನು ಓದಿ ರೆಕಾರ್ಡ್ ಮಾಡುವುದು ಅಂತಿದೆ. ಆಲ್ಮೋಸ್ಟ್ ಎಲ್ಲರಿಗೂ ತಲುಪಿದೆ ಅಂತ ಅನ್ಕೊಂಡಿರ್ತೀನಿ. ಆಹ್ವಾನ ಪತ್ರಿಕೆ ಬಗ್ಗೆ ಎಲ್ಲರಿಗೂ ತಲುಪಿದೆ.
ಕಳೆದ ಒಂದು ಮೂರ್ನಾಲ್ಕು ವರ್ಷಗಳಿಂದ ಮೂವತ್ತಕ್ಕಾಗ್ತಾ ಇಲ್ಲ. ಆಲ್ರೆಡಿ ನಿಮಗೆ ಖಾತೆ ಖಾತೆ ಗುಂಡ್ಲುಪೇಟೆ ಎಪ್ಪತ್ತೇಳು ಲಕ್ಷ ಅರವತ್ತೇಳು ಸಾವಿರದ ಎಂಟುನೂರ ಹದಿನೈದು ಹದಿನಾರು ಪೈಸಾ. ಎಸ್ ಬಿ I Kerkanadi ಶಾಖೆ ಒಂದು ಕೋಟಿ ಹದಿನಾಲ್ಕು ಲಕ್ಷ ನಾಲ್ಕು ಸಾವಿರದ ಐನೂರ ಮೂವತ್ತೊಂಬತ್ತು ಐವತ್ತೆಂಟು ಪೈಸಾ. ಕರ್ನಾಟಕ ಗ್ರಾಮೀಣ ಬ್ಯಾಂಕ್ ಕೆರ್ಕಾ ಗುಂಡ್ಲ ಶಾಖೆಗಳು ನಲವತ್ತು ಲಕ್ಷ ಐದು ಸಾವಿರದ ನಾನ್ನೂರ ಎಪ್ಪತ್ನಾಲ್ಕು ನಲವತ್ತೇಳು ಪೈಸಾ. ಬ್ಯಾಂಕ್ ಆಫ್ ಬರೋಡಾ ಸಂಚಾಲಕರ ಬೇಗೂರು ಒಂದು ಕೋಟಿ ಹತ್ತೊಂಬತ್ತು ಲಕ್ಷ ನಾನ್ನೂರ ಇಪ್ಪತ್ತೇಳು ರೂಪಾಯಿ. ಒಟ್ಟು ಮೂರು ಕೋಟಿ ಐವತ್ತೆಂಟು ಲಕ್ಷ ನಾಲ್ಕು ಸಾವಿರದ ಮುನ್ನೂರ ಅರವತ್ತೆಂಟು ಇಪ್ಪತ್ತೊಂದು ಪೈಸಾ. ಸರಕುಗಳ ಮಾರಾಟ ಕ್ರಿಮಿನಾಶಕ ಮತ್ತು ರಸಗೊಬ್ಬರಗಳು ಎರಡು ಕೋಟಿ ಎಂಬತ್ತೆಂಟು ಲಕ್ಷ ಇಪ್ಪತ್ನಾಲ್ಕು ಸಾವಿರದ ಏಳ್ನೂರ ಮೂವತ್ತ್ಮೂರು. ಬಿತ್ತನೆ ಬೀಜಗಳು ಎಪ್ಪತ್ತಾರು ಲಕ್ಷ ಸಾವಿರದ ನಾನ್ನೂರ ಅರವತ್ತೇಳು. ಒಟ್ಟು ಮೂರು ಕೋಟಿ ಅರವತ್ನಾಲ್ಕು ಲಕ್ಷ ಇಪ್ಪತ್ತಾರು ಸಾವಿರದ ನೂರ ಎಪ್ಪತ್ತೈದು ಎಂಬತ್ತು ಪೈಸಾ. ಸರಕು ವಾಪಸ್ ಕ್ರಿಮಿನಾಶಕ ಮತ್ತು ರಸಗೊಬ್ಬರಗಳು ಗೊಬ್ಬರಗಳು ಇಪ್ಪತ್ತೇಳು ಸಾವಿರದ ಸಾರಿ ಇಪ್ಪತ್ತೇಳು ಲಕ್ಷ ಅರವತ್ತೇಳು ಸಾವಿರದ ಇನ್ನೂರು ರೂಪಾಯಿ ಇಪ್ಪತ್ತಾರು ಪೈಸಾ. ಮಾರಾಟದ ಸಂಭಾವನೆ ಡಿಸ್ಕೌಂಟ್ ರೂಪದಲ್ಲಿ ಬಂದಿರುವಂಥದ್ದು ಎರಡು ಲಕ್ಷ ಅರವತ್ತ್ಮೂರು ಸಾವಿರದ ಏಳ್ನೂರ ಒಂದು. ಮಾರಾಟದ ಸಂಭಾವನೆ ಎರಡು ಲಕ್ಷ ಅರವತ್ತು ಸಾವಿರದ ಏಳ್ನೂರ ತೊಂಬತ್ತಾರು. ದರ ವ್ಯತ್ಯಾಸ ಒಟ್ಟು ಎರಡು ಲಕ್ಷ ಐನೂರ ನಲವತ್ತ್ನಾಲ್ಕು. ಒಟ್ಟು ಏಳು ಲಕ್ಷ ಇಪ್ಪತ್ತೈದು ಸಾವಿರದ ನಲವತ್ತ ಒಂದು ರೂಪಾಯಿ. ಹೂಡಿಕೆಗಳು ಎಮ್ ಡಿ ಸಿ ಬ್ಯಾಂಕ್ ಗುಂಡ್ಲುಪೇಟೆಯಲ್ಲಿ ಎರಡು ಠೇವಣಿ ಐದು ಲಕ್ಷ ಎಂಬತ್ತು ಸಾವಿರದ ಒಂಬೈನೂರ ಎರಡು, ದೂರವಾಣಿ ಠೇವಣಿ ಏಳು ಸಾವಿರ, ಕಾಯಿನ್ ಬಾಕ್ಸ್ ಮೂರು ಸಾವಿರದ ಏಳ್ನೂರ ಏಳು, ಒಟ್ಟು ಐದು ಲಕ್ಷ ತೊಂಬತ್ತಾರು ಸಾವಿರದ ಆರುನೂರ ಮೂವತ್ತು. ಮಾರಾಟದಿಂದ ಜಿ ಎಸ್ ಟಿ ಜಮಾ ಎರಡು ಲಕ್ಷ ಹನ್ನೊಂದು ಸಾವಿರದ ಆರುನೂರ ಅರವತ್ತೊಂಬತ್ತು. ಒಟ್ಟು ಏಳು ಕೋಟಿ ಅರವತ್ತಾರು ಲಕ್ಷ ಮೂವತ್ತೊಂದು ಸಾವಿರದ ನೂರ ಹನ್ನೊಂದು ಇಪ್ಪತ್ತೇಳು ಪೈಸಾ. ನಿವ್ವಳ ಲಾಭ ವಿಲ ವಿಲೇವಾರಿ ನಿಧಿಗಳು: ಆಪತ್ತನ ನಿಧಿ ಎರಡು ಲಕ್ಷ ಐದು ಸಾವಿರದ ಏಳ್ನೂರ ಐವತ್ತೆಂಟು ಎಪ್ಪತ್ತೇಳು ಪೈಸಾ, ಕಟ್ಟಡದ ನಿಧಿ ನಲವತ್ತ್ಮೂರು ಸಾವಿರದ ಎಂಟುನೂರ ಮೂರು ತೊಂಬತ್ತೊಂದು ಪೈಸಾ, ಧರ್ಮದ ನಿಧಿ ಅರವತ್ತು ಸಾವಿರದ ಎಂಬತ್ತೇಳು ರೂಪಾಯಿ, ಡೆಡ್ ಸ್ಟಾಕ್ ಸವಕಳಿ ನಿಧಿ ಐವತ್ನಾಲ್ಕು ಸಾವಿರದ ಎಪ್ಪತ್ತೊಂಬತ್ತು, ಸಹಕಾರ ಶಿಕ್ಷಣ ನಿಧಿ ಹದಿನಾರು ಸಾವಿರದ ನಾನ್ನೂರ ಅರವತ್ತೊಂದು, ಮುಳುಗುವ ಸಾಲದ ನಿಧಿ ಅರವತ್ತೆಂಟು ಸಾವಿರದ ಆರುನೂರ ಎಪ್ಪತ್ತೊಂದು, ಭಯೋತ್ಪಾದಕ ಆಸ್ತಿ ನಿಧಿ ಮೂವತ್ತೊಂಬತ್ತು ಸಾವಿರದ ನಾನ್ನೂರ ಇಪ್ಪತ್ತ್ಮೂರು, ವ್ಯಾಪಕ ವ್ಯಾಪಾರ ಏರಿಳಿತ ನಿಧಿ ಹದಿನೇಳು ಸಾವಿರದ ಏಳ್ನೂರ ನಲವತ್ತು, ಷೇರು ಸರಿಪಡಿಸುವ ನಿಧಿ ಹದಿನಾರು ಸಾವಿರದ ಎಂಟುನೂರ ಐವತ್ತ್ಮೂರು, ಸಿಬ್ಬಂದಿ ಉಪಚಾರ ನಿಧಿ ಹದಿನಾರು ಸಾವಿರದ ಹನ್ನೊಂದು, ಸಿಬ್ಬಂದಿ ಕಲ್ಯಾಣ ನಿಧಿ ಹದಿನೈದು ಸಾವಿರದ ಇನ್ನೂರ ಹನ್ನೊಂದು, ಯಶಸ್ವಿ ಸಹಕಾರ ರೈತರ ಆರೋಗ್ಯ ನಿಧಿ ಎಂಟು ಸಾವಿರದ ಆರುನೂರ ಎಪ್ಪತ್ತು, ಸದಸ್ಯರಿಗೆ ಷೇರು ಡಿವಿಡೆಂಡ್ ಒಂದು ಲಕ್ಷ ಐವತ್ತೈದು ಸಾವಿರದ ನಾನ್ನೂರ ತೊಂಬತ್ತೇಳು, ಸಿಬ್ಬಂದಿಯವರಿಗೆ ಬೋನಸ್ ಒಂದು ಲಕ್ಷ ಇಪ್ಪತ್ನಾಲ್ಕು ಸಾವಿರದ ಏಳ್ನೂರ ಅರವತ್ತೇಳು, ಒಟ್ಟು ಎಂಟು ಲಕ್ಷ ಇಪ್ಪತ್ತ್ಮೂರು ಸಾವಿರದ ಮೂವತ್ತೆರಡು ರೂಪಾಯಿ ಅರವತ್ತೆಂಟು ಪೈಸಾ. ಸದಸ್ಯರಿಂದ ಕಟ್ಟಡದ ವಂತಿಕೆ ಎಂಟು ಲಕ್ಷ ಐವತ್ತೇಳು ಸಾವಿರದ ಇಪ್ಪತ್ತೆಂಟು. ನೋಂದಣಿ ಕ್ಷೇತ್ರಗಳು ಖರೀದಿ ಅಮಾನತ್ ಮೂರು ಕೋಟಿ ಎಂಬತ್ತೈದು ಲಕ್ಷ ಎಂಬತ್ತೆಂಟು ಸಾವಿರದ ಒಂಬೈನೂರ ಐವತ್ತೆರಡು, ಖರೀದಿ ಮುಂಗಡ ಇಪ್ಪತ್ತು.